Karnataka, ಆಂಧ್ರದಾದ್ಯಂತ ಭಕ್ತರನ್ನ ಹೊಂದಿರುವ ಬಳ್ಳಾರಿ ನಗರದ ಅಧಿದೇವತೆ ಕನಕ ದುರ್ಗಮ್ಮ ದೇವಿ ಸಿಡಿಬಂಡಿ ರಥೋತ್ಸವವು ಮಂಗಳವಾರ ಸಂಭ್ರಮ, ಶ್ರದ್ಧಾ, ಭಕ್ತಿಯಿಂದ ಜರುಗಿತು. 1 ಲಕ್ಷಕ್ಕಿಂತಲೂ ಹೆಚ್ಚು ಭಕ್ತರು ಸಿಡಿಬಂಡಿ ರಥೋತ್ಸವದ ಪ್ರದಕ್ಷಿಣೆಯ ದರ್ಶನ ಪಡೆದು ಪುನೀತರಾದರು. ವಿಜೃಂಭಣೆಯ ಈ ರಥೋತ್ಸವಕ್ಕೆ ಮಾಜಿ ಸಚಿವ ಶ್ರೀರಾಮುಲು ಅವರು ಆಗಮಿಸಿದ್ದು ವಿಶೇಷವಾಗಿತ್ತು.
ಗ್ರಾಮ ದೇವತೆ ದುರ್ಗಮ್ಮ ಸಿಡಿ ಇಂದು ಅದ್ಧೂರಿಯಾಗಿ ಜರುಗುತ್ತಲಿದೆ. ಸುತ್ತ ಹತ್ತಾರು ಹಳ್ಳಿಗಳಿಂದ ಗ್ರಾಮಸ್ಥರು ಬಂಡಿಗಳ ಮುಖಾಂತರ, ಟ್ರ್ಯಾಕ್ಟರ್ ಮುಖಾಂತರ ಎಲ್ಲರೂ ಇಲ್ಲಿಗೆ ಆಗಮಿಸ್ತಾರೆ. 50 ಹಳ್ಳಿಗಳಿಂದ ಇಲ್ಲಿ ಗ್ರಾಮಸ್ಥರು ಸೇರಿ ಅದ್ಧೂರಿಯಾಗಿ ಒಂದು ಸಿಡಿ ಬಂಡಿಯನ್ನು ಜರುಗಿಸಲಾಗುತ್ತದೆ.
ಕನಕದುರ್ಗಮ್ಮ ದೇವಿಯ ಸಿಡಿಬಂಡಿ ಜಾತ್ರೆಗೆ ಹಣ್ಣು ಕಾಯಿಗಳನ್ನ ಎಸೆಯೋದ್ರ ಜೊತೆಗೆ ಭಕ್ತರು ಹರಕೆ ರೂಪದಲ್ಲಿ ಜೀವಂತ ಕೋಳಿಗಳನ್ನೇ ಎಸೆಯೋದು ವಾಡಿಕೆ. ಇದಿಷ್ಟೇ ಅಲ್ಲ, ಸಿಡಿಬಂಡಿ ರಥವನ್ನ ಎಳೆಯೋದು ಕೂಡ ಒಂದು ವಿಶೇಷವೇ. ಎಲ್ಲಾ ಕಡೆ ತೇರನ್ನ ಭಕ್ತರು ಎಳೆದ್ರೆ ಕನಕದುರ್ಗಮ್ಮ ದೇವಿಯ ಸಿಡಿಬಂಡಿಯನ್ನ ಎಳೆಯೋದು 3 ಜೋಡಿ ಎತ್ತುಗಳು. ಈ 3 ಜೋಡಿ ಎತ್ತುಗಳನ್ನ ಬಳ್ಳಾರಿಯ ಕೌಲ್ ಬಜಾರ್ನಲ್ಲಿರುವ ಗಾಣಿಗ ಸಮುದಾಯದ ಕುಟುಂಬದವರ ಮನೆಯಿಂದ ಸಿಂಗರಿಸಿ ರಥ ಎಳೆಯೋದಕ್ಕೆ ಕರೆತರಲಾಗತ್ತೆ.
ನಾವು ವರ್ಷ ವರ್ಷ ಜಾತ್ರೆಗೆ ಬರ್ತೇವೆ. ಭಾಳ ಜನ ಇರ್ತಾರೆ. ದೇವಿದು ಚೆನ್ನಾಗಿ ನಡೀತದೆಲ್ಲ ಪೂಜೆ ಎಲ್ಲ. ವರ್ಷದಿಂದ ವರ್ಷಕ್ಕೆ ಬಹಳ ಜನ ಹೆಚ್ಚಾಗ್ತಿದಾರೆ ಹೊರ್ತು ಕಡಿಮೆ ಆಗ್ತಾ ಇಲ್ಲ. ಈ ವರ್ಷ ಅಂತೂ ಭಾಳ ಚೆನ್ನಾಗಿತ್ತು ಜಾತ್ರೆ ಎಲ್ಲ.
ಈ ವರ್ಷವೂ ಕೂಡ 40 ಅಡಿ ಎತ್ತರದ ಮರದ ದಿನ್ನೆಗೆ ಗೊಂಬೆಯನ್ನ ಕಟ್ಟಿ ಶ್ರೀ ಕನಕದುರ್ಗಮ್ಮ ದೇವಸ್ಥಾನದ 3 ಸುತ್ತು ಪ್ರದಕ್ಷಿಣೆ ಹಾಕಲಾಯಿತು. ಸಿಡಿಬಂಡಿ ರಥೋತ್ಸವ ಹಿನ್ನೆಲೆಯಲ್ಲಿ ಕನಕದುರ್ಗಮ್ಮ ದೇವಿಗೆ ವಿಶೇಷ ಅಲಂಕಾರ ಮಾಡಲಾಗುತ್ತೆ. ಈ ವರ್ಷವೂ ಕೂಡ ಬಂಗಾರ ಆಭರಣಗಳಿಂದ ಅಲಂಕಾರ ಮಾಡಲಾಗಿತ್ತು. ಬೆಳಿಗ್ಗೆಯಿಂದಲೇ ಭಕ್ತರು ದೇವಿಗೆ ಪೂಜೆ ಸಲ್ಲಿಸಿದರು.
ಜೀವಂತ ಇರುವ ಕೋಳಿ ಹರಕೆಗಳು ಮತ್ತು ಸಿಡಿಬಂಡಿ ರಥೋತ್ಸವಕ್ಕೆ ಜೀವಂತ ಇರುವ ಕೋಳಿ ಹರಕೆಗಳು ಮಾಡ್ತಾರೆ. ಕೆಲವರು ಕುರಿನೂ ದಾನ ಮಾಡ್ತಾರೆ. ಆಮೇಲೆ ದನ ಕರುಗಳು ಅವರವ್ರ ಇಚ್ಛೆಯಂತೆ ಪ್ರಾಣಿಗಳನ್ನು ಇಲ್ಲಿ ದಾನ ಮಾಡಿ ಹೋಗುತ್ತಾರೆ ದೇವಸ್ಥಾನಕ್ಕೆ.